ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಗೋಮಾತೆ. ನಾವು ಹಸುವಿನಿಂದ ಹಾಲು ಪಡ್ಕೊತೀರಿ, ಅದರಲ್ಲಿ ಮೊಸರು ಮಾಡ್ತೀರಿ, ಮತ್ತು ಮಜ್ಜಿಗೆ ತೊಗೊತೀರಿ, ತುಪ್ಪ ತೊಗೊತೀರಿ, ಇಷ್ಟೆಲ್ಲ ಮಾಡ್ತೀರಿ. ಆ ಹಸುಗೆ ಒಂದು ಒಳ್ಳೆ ಮನೆ ಅಂದರೆ ಒಂದು ಶೆಡ್ ಕಟ್ಟೋದ್ರಲ್ಲಿ ನಾವು ಸ್ವಲ್ಪ ಎಡವುತ್ತೀರಿ. ಸುಮಾರು ಜನ ರೈತರು ನನಗೆ ಕಮೆಂಟ್ಸ್ ಮಾಡಿ ಮತ್ತು ಫೋನ್ ಮಾಡಿ ಕೇಳ್ತಾಯಿದ್ರು, ಏನಂತ ಅಂದರೆ, ಸರ್ ರೈತರಿಗೆ ತುಂಬ ಅನುಕೂಲ ಆಗುತ್ತೆ, ಉಪ್ ಉಪಕಾರ ಆಗುತ್ತೆ, ನೀವು ಈ ಕುರಿ ಶೆಡ್ ಆಗಲಿ ಹಸು ಶೆಡ್ ಆಗಲಿ ನಮ್ಮ ಜಾಗದಲ್ಲಿ ಎಲ್ಲಿ ಬರಬೇಕು ಅನ್ನೋದು ಒಂದು ವಿಡಿಯೋ ಮಾಡಿ, ಅದರಿಂದ ಸುಮಾರು ಜನ ರೈತರಿಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊಂಡ್ರು. ಹಾಗಾಗಿ ಇವತ್ತು ನಾವೆಲ್ಲ ಏನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಮನೆ ಹತ್ರ ಎಲ್ಲೋ ಒಂದು ಜಾಗ ಎಲ್ಲಿ ಸ್ವಲ್ಪ ಜಾಗ ವೇಸ್ಟಾಗಿ ಉಳಿತಾ ಇದೆಯಾ ಅಲ್ಲಿ ಒಂದು ಶೆಡ್ ಕಟ್ಕೊಂಡ್ಬಿಡ್ತೀರಿ. ಯಾಕಂದರೆ ಜಾಗ ಎಲ್ಲೂ ವೇಸ್ಟ್ ಆಗಬಾರ್ದು ನಮಗೆ. ಅದರಲ್ಲಿರೋ ಹಸು ಏನಾನಾಗ್ಬೋದು, ಕುರಿ ಏನಾನಾಗ್ಬೋದು, ಕೋಳಿ ಏನಾನಾಗ್ಬೋದು, ನಮಗೇನು ಜಾಗ ವೇಸ್ಟ್ ಆಗಬಾರ್ದು, ಆ ರೀತಿ ಕಟ್ಕೊತಾ ಇದ್ದೀರಿ. ಇದು ತಪ್ಪು. ಅದರದ್ದೇ ಆದಂಥ ಒಂದು ಮಹತ್ವ ಇರುತ್ತೆ ಜಾಗಕ್ಕೆ. ಅಲ್ಲಿ ನಾವು ಪಾಸಿಟಿವ್ ಬೇಕು ಅಂದರೆ ಆ ಜಾಗದಲ್ಲೇ ಮಾಡಬೇಕು. ಹಾಗಾಗಿ ಇವತ್ತಿನ ವಿಡಿಯೋ ಬಂದು ನಮ್ಮ ರೈತರಿಗೆ ಸಂಬಂಧಪಟ್ಟಿದ್ದು, ಅನ್ನದಾತರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀರಿ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ Daivaradhane ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕೋ ಅದನ್ನು ಕಮೆಂಟ್ಸ್ ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ನಿಮಗೆ ಏನು ನನಗೆ ಹೆಚ್ಚಾಗಿ ಏನು ಕಮೆಂಟ್ಸ್ ಬಂದಿರುತ್ತೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವ ಮತ್ತು ಉತ್ತರ ಮಧ್ಯಭಾಗ ಬರೋದು ಈಶಾನ್ಯ ಮೂಲೆ, ಪೂರ್ವ ಮತ್ತು ದಕ್ಷಿಣ ಮಧ್ಯಭಾಗದಲ್ಲಿ ಬರೋದು ಆಗ್ನೇಯ, ದಕ್ಷಿಣ ಮತ್ತು ಪಶ್ಚಿಮ ಮಧ್ಯಭಾಗದಲ್ಲಿ ಬರೋದು ನೈಋತ್ಯ ಮೂಲೆ, ಪಶ್ಚಿಮ ಮತ್ತು ಉತ್ತರ ಮಧ್ಯಭಾಗದಲ್ಲಿ ವಾಯುವ್ಯ ಬರುತ್ತೆ. ಸೊ ನಮ್ಗೆ ಈಗ ಈ ನಮ್ಮ ಮನೆ ಸೌತ್ ವೆಸ್ಟ್ ಕಾರ್ನರಲ್ಲಿ ಇದೆ ಅಂತ ಇಟ್ಕೊಳ್ಳಿ. ಕೆಲವ್ರು ಏನು ಮಾಡ್ತೀರಾ, ಈಶಾನ್ಯ ಮೂಲೆಯಲ್ಲಿ ಒಂದು ಚಿಕ್ಕದಾಗಿ ಶೆಡ್ ಹಾಕೊಂಡ್ಬಿಡ್ತಾರೆ. ಈಶಾನ್ಯ ಮೂಲೆಯಲ್ಲಿ ಹಾಕಿದಾಗ ನಮಗೆ ಈ ಮನೆಗೆ ಇದು ಈಶಾನ್ಯ ಮೂಲೆ ನಮಗೆ ಭಾರ ಬೀಳುತ್ತೆ. ಹಾಗಾಗಿ ಈಶಾನ್ಯ ಮೂಲೆಯಲ್ಲಿ ಮಾಡಬಾರ್ದು. ಕುರಿ ಶೆಡ್ ಆಗಲಿ ಮತ್ತು ಹಸುಗಳ ಶೆಡ್ ಆದರೂ ದನಗಳ ಶೆಡ್ ಆದರೂ ಅಷ್ಟೇ ಈಶಾನ್ಯದಲ್ಲಿ ಮಾಡಬಾರ್ದು. ಮತ್ತು ಕೆಲವರು ಪೂರ್ವದಲ್ಲಿ ಮಾಡ್ತಾರೆ ನೋಡ್ರಿ. ಈ ಥರ ಪೂರ್ವದಲ್ಲಿ ಮಾಡಿದ್ರೆ ನಮ್ಮ ಮನೆಗೆ ಪೂರ್ವ ಭಾರ ಬಿದ್ದಾಗ ಆಗುತ್ತೆ, ಮತ್ತು ಪೂರ್ವ ಹೈಟ್ ಆದಂಗೆ ಆಗುತ್ತೆ. ಪೂರ್ವದಲ್ಲೂ ಮಾಡಬಾರ್ದು. ಇನ್ನು ಕೆಲವರು ಹೇಗೆ ಮಾಡ್ತಾರೆ ಅಂದರೆ, ಕೆಲವರು ನೋಡ್ರಿ ಅಗ್ನಿಮೂಲೆಯಲ್ಲಿ ಮಾಡಿರ್ತಾರೆ. ನೋಡ್ರಿ, ಅಗ್ನಿಮೂಲೆ ಮಾಡಿದಾಗ ನಮ್ಮದು ಅಡುಗೆ ಮನೆ ಇಲ್ಲಿರುತ್ತೆ, ನಮ್ಮ ಮನೆಗೆ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಬಂದಿರುತ್ತೆ. ನಮ್ಮ ಜಾಗದಲ್ಲಿ ಅಡುಗೆ ಮನೆಗಿಂತ ಮುಂಚೆ ಎಲ್ಲಾದರೂ ಸರಿ ಒಂದು ಎಕರೆ ಇರಲಿ, ಎರಡು ಎಕರೆ ಇರಲಿ, ಹತ್ತು ಕುಂಟೆ ಇರಲಿ ಜಾಗ, ನಮ್ಮದೇ ಜಾಗದಲ್ಲಿ ಅಗ್ನಿಮೂಲೆಗೆ ಇನ್ನೊಂದು ರೂಮ್ ಬಂತು ಅಂದರೆ ಆವಾಗ ನಮಗೆ ಈ ಅಡುಗೆ ಮನೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಇಷ್ಟು ವಾಸ್ತು ಕಟ್ಟಿರೋ ಅಂಥ ಮನೆಯೇ ಈ ಚಿಕ್ಕದು ಒಂದು ದನದ ಕೊಟ್ಟಿಗೆ ಈ ಮನೆನ ಕೆಡ್ಸಾಕ್ಬಿಡುತ್ತೆ. ಈ ಮನೆ ಆದಮೇಲೆ ಈ ಕಡೆ ಏನಾದರೂ ನಮಗೆ ಶೆಡ್ ಬಂತು ಅಂದರೆ ಇದು ನಮಗೆ ಅಗ್ನಿಮೂಲೆ ಆಗುತ್ತೆ. ಅವಾಗ ಇದು ಅಗ್ನಿಮೂಲೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಹಂಗಾಗಿ ಅಗ್ನಿಮೂಲೆಲ್ಲೂ ನಾವು ದನಗಳದ ಕೊಟ್ಟಿಗೆ ಮಾಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಮನೆ ಹಿಂದ್ಗಡೆಗಿರಲಿ ಕುರಿ ಶೆಡ್ಡು ಇಲ್ಲ ಹಸುಗಳ ಮನೆ, ಏನಕ್ಕೆ ಅಂದರೆ ಮನೆ ಬಂದವ್ರಿಗೆಲ್ಲ ಕಾಣೋದು ಬೇಡ ಅಂದ್ಬಿಟ್ಟು ನೋಡ್ರಿ ದಕ್ಷಿಣಕ್ಕೆ ಮಾಡ್ತಾರೆ. ಈ ದಕ್ಷಿಣಕ್ಕೆ ಮಾಡಿದ್ರೆ ಏನಾಗುತ್ತೆ ಅಂದರೆ ನೋಡ್ರಿ, ಈ ಮನೆ ನಮ್ಮ ಈ ಕುರಿ ಫಾರ್ಮು ಮತ್ತು ಈ ಹಸುವಿನ ಕೊಟ್ಟಿಗೆ ಅಂದರೆ ದನದ ಕೊಟ್ಟಿಗೆ ಏನಿರುತ್ತೆ, ಇದಕ್ಕಿಂತ ನಾರ್ತ್ಗೆ ಈ ಮೆಜರ್ಮೆಂಟ್ ಏನಿದೆಯಲ್ವಾ, ಇವ ನೋಡ್ರಿ ಇದಕ್ಕೆ ಹತ್ತಕ್ಕೆ ನಮಗೆ ಇಪ್ಪತ್ತೊಂಬತ್ತು ಇದೆ ಅಂತ ಇಟ್ಕೊಳ್ಳಿ. ಇದಕ್ಕಿಂತ ಈ ಮೆಜರ್ಮೆಂಟ್ ದೊಡ್ಡದಾದಾಗ ಮನೆ ಇದು ವಾಸ್ತುಕ್ಕೆ ಬರಲ್ಲ. ಯಾವುದೋ ದಕ್ಷಿಣದಲ್ಲಿ ಚಿಕ್ಕದು ದನದ ಕೊಟ್ಟಿಗೆ ಮಾಡ್ಕೊಂಡಿರ್ತೀರಿ, ಅದಾದ್ಮೇಲೆ ನಮಗೆ ದನದ ಕೊಟ್ಟಿಗೆಗೆ ಉತ್ತರಕ್ಕೆ ದೊಡ್ಡ ಮನೆ ಬಂತು ಅಂದರೆ ಆವಾಗ ಇದು ವಾಸ್ತು ಕೆಟ್ಟೋಗ್ಬಿಡುತ್ತೆ. ಅದೇ ರೀತಿ ಪಶ್ಚಿಮದಲ್ಲೂ ಅಷ್ಟೇ ನಾವು ಮಾಡಿಕೊಂಡ್ರೆ ನೋಡ್ರಿ, ಈ ಪಶ್ಚಿಮದಲ್ಲಿರ್ತಕ್ಕಂಥ ಹಸುವಿನ ಶೆಡ್ಗಿಂತ ಈ ಮನೆ ನಮ್ಮ ನಾವು ವಾಸ ಮಾಡೋ ಮನೆ ದೊಡ್ಡದಿರುತ್ತಲ್ವಾ, ಅವಾಗ ನಾವಿಲ್ಲೇನು ಮಾಡಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಈಗ ಮನೆ ನಾವು ಕಟ್ಕೊಂಬಿಟ್ಟಿರ್ತೀರಿ, ಅದಾದ್ಮೇಲೆ ಕಾಂಪೌಂಡ್ಗೆ ಮನೆಗೆ ಹತ್ತಡಿ ಜಾಗ ಬಿಟ್ಕೊಂಡ್ಬಿಟ್ಟಿರ್ತಾರೆ, ಗೊತ್ತಿರಲ್ಲ ಅವ್ರಿಗೆ, ಕಟ್ಟಿದ್ದು ಆಗೋಯ್ತು. ಅವಾಗ ಏನು ಮಾಡ್ತಾರೆ, ಯಾರೋ ಹೇಳ್ತಾರೆ ಹಸುಗಳ ಶೆಡ್ಡಲ್ಲಿ ಮಾಡಿಸಿ ಸರ್, ಕುರುಗಳ ಶೆಡ್ ಶೆಡ್ಡಲ್ಲಿ ಮಾಡಿ ಅಂತ. ಇಲ್ಲಿ ನೀವು ಒಂದು ಶೆಡ್ ಮಾಡ್ಬೇಕು. ಯಾಕೆ ಅಂದರೆ ನಮಗೆ ಮನೆ ಆದಮೇಲೆ ದಕ್ಷಿಣಕ್ಕಾಗಲಿ ಪಶ್ಚಿಮಕ್ಕಾಗಲಿ ನಾಲ್ಕರಿಂದ ಐದು ಅಡಿಕ್ಕಿಂತ ಮೇಲೆ ಖಾಲಿ ಜಾಗ ಜಾಸ್ತಿ ಇರಬಾರ್ದು. ಅವಾಗ ನಾವು ಈ ಥರ ಶೆಡ್ ಮಾಡಿಸ್ತೀರಿ, ಯಾವ ಕಡೆ, ಪಶ್ಚಿಮ ಮತ್ತು ದಕ್ಷಿಣ ಕಡೆ. ಆದರೆ ಅಲ್ಲಿ ನಾವು ಏನು ಮಾಡ್ತೀರಿ ಅಂದರೆ ಗೋಡನ್ ಥರ ಕ್ರಿಯೇಟ್ ಮಾಡ್ತೀರಿ. ದನದ ಕೊಟ್ಟಿಗೆ ಆಗಲಿ ಕುರಿ ಆಗಲಿ ಕೂಡೋದಕ್ಕೆ ಅಲ್ಲಿ ಶೆಡ್ ಥರ ಮಾಡೋದಕ್ಕೆ ಮಕ್ಕಳ ಶೆಡ್ ಕೊಡ್ತೀರಿ. ಮತ್ತು ಕುರಿ ಆಗಲಿ ದನಗಳಾಗಲಿ ಅದರಲ್ಲಿ ಇರಬಾರ್ದು. ಯಾಕೆಂದರೆ ನಮಗೆ ಈ ಮನೆ ಇದಕ್ಕಿಂತ ದೊಡ್ಡದಿದ್ದಾಗ ಇವೆರಡು ವಾಸ್ತುಕ್ಕೆ ಬರಲ್ಲ, ಪಶ್ಚಿಮ ಮತ್ತು ದಕ್ಷಿಣದಲ್ಲಿರ್ತಕ್ಕಂಥ ಶೆಡ್ಡು. ಅಲ್ಲಿ ನಾವೇನು ಮಾಡ್ತೀರಿ ಅಂದರೆ, ಈಗ ಬಟ್ಟೆ ಎಲ್ಲ ಒಗೆದ ಮೇಲೆ ಬಿಸಿಲಲ್ಲಿ ಒಣಗೋದು ಬೇಡ ಅಂದ್ಬಿಟ್ಟು ಆ ಶೆಡ್ಡಲ್ಲಿ ಒಣಗಕ್ಕೆ ಜಾಗ ಮಾಡ್ಕೊಡ್ತೀರಿ. ಬೇಕಾದ್ರೆ ಅಲ್ಲಿ ಒಂದು ಸೌದೆ ಒಲೆ ಅಂಡೆ ಅಂಡೆ ಹಾಕಿ ನೀರು ಕಾಯಿಸೋ ಥರ ಒಂದು ವ್ಯವಸ್ಥೆ ಮಾಡ್ಕೊಡ್ತೀರಿ. ಕೆಲವರು ನಾನ್ ವೆಜ್ ಆಚೆ ಮಾಡಬೇಕು ಅಂತಾರೆ. ಅವಾಗ ನಮಗೆ ಈ ದಕ್ಷಿಣ ಶೆಡ್ಡು ಪಶ್ಚಿಮ ಶೆಡ್ಡು ಕೆಲ್ಸಕ್ಕೆ ಬರುತ್ತೆ. ಸೊ ಇಲ್ಲಿ ಏನಾದರೂ ನೀವು ಕುರಿಗಳು ಮತ್ತು ಈ ಕೋಳಿ ಆಗಲಿ ಕುರಿ ಆಗಲಿ ದನ ಆಗಲಿ ಕಟ್ಟಿದ್ರೆ ಈ ಮನೆ ಇರೋದ್ರಿಂದ ಭಾರ ಆಗ್ತದೆ. ಪೂರ್ವಕ್ಕೆ ಮತ್ತು ಉತ್ತರಕ್ಕೆ ಈ ಮನೆ ಬರೋದ್ರಿಂದ ಇಲ್ಲಿ ಏನೇ ಮಾಡಿದ್ರೂ ಅದು ಲಾಸ್ ಆಗುತ್ತೆ. ಹಾಗಾಗಿ ನೀವು ಏನಿದ್ರು ಗೋಡನ್ ಥರ ಮಾಡ್ಕೊಳೋದು ತುಂಬ ಉತ್ತಮ. ನಮಗೆ ಪೂರ್ವ ಆಯಿತು, ದಕ್ಷಿಣ ಆಯಿತು, ಪಶ್ಚಿಮ ಆಯಿತು. ನೋಡ್ರಿ, ಉತ್ತರದ ಕಡೆ ನಾವು ಶೆಡ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿರುತ್ತೆ ಉತ್ತರ ಕಡೆ ಮಾಡಿದ್ರೆ. ಆದರೆ ನಮಗೆ ಅಂದರೆ ನಾವು ವಾಸ ಇರೋ ಮನೆಗೆ ಉತ್ತರ ಭಾರ ಬಿತ್ತು, ಉತ್ತರ ಬಂದು ಕುಬೇರ ಒಳಗಡೆ ಬರೋ ಅಂಥ ಜಾಗ. ಹಾಗಾಗಿ ಉತ್ತರ ಭಾರ ಬಿದ್ದ ತಕ್ಷಣ ಈ ಶೆಡ್ಡಲ್ಲಿ ಹಸುಗಳಿರ್ತಾವೆ, ಕುರಿಗಳಿರ್ತಾವೆ, ಇವು ಚೆನ್ನಾಗಿರ್ತವೆ. ಇಲ್ಲಿ ನಾವು ಸೊರಗ್ತಾ ಹೋಗ್ತೀರಿ, ದಿನದಿಂದ ದಿನದಿಂದ ನಾವು ಬೆಳೀತಾ ಇರೋಂಥ ಸ್ಪೀಡ್ ಕಡಿಮೆ ಆಗಿ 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 ಮತ್ತೆ ಉಲ್ಟಾ ತಿರ್ಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಉತ್ತರದಲ್ಲಿ ಯಾವುದೇ ಕಾರಣಕ್ಕೂ ಕುರಿ ಶೆಡ್ ಆಗಲಿ, ದನಗಳ ಶೆಡ್ ಆಗಲಿ, ಮತ್ತು ಒಂದು ಗೋಡನ್ ಆಗಲಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಮೊನ್ನೆ ಒಬ್ರು ಫೋನ್ ಮಾಡಿದ್ರು, ಸರ್ ನಾವು ಶೆಡ್ ಮಾಡ್ತಾ ಇದ್ದೀರಿ, ಬಂದು ವಿಸಿಟಿಂಗ್ ಮಾಡಿ ಅಂತ. ಆಯಿತು ಅಂತ ಹೇಳಿದ್ರೆ ಅವರು ಮತ್ತೆ ಏನು ಫೋನ್ ಮಾಡಲಿಲ್ಲ. ಶೆಡ್ ಮಾಡಿದ್ದಾರೆ. ಶೆಡ್ ಎಲ್ಲಿ ಮಾಡಿದ್ದಾರೆ ಅಂದರೆ ನೋಡ್ರಿ, ಅವ್ರ ಬೌಂಡ್ರಲ್ಲಿ ನಾರ್ತ್ ಉತ್ತರದ ಕೊನೇ ಭಾಗದಲ್ಲಿ ಮಾಡಿದ್ದಾರೆ.
ಪೂರ್ತಿ ಖಾಲಿ ಬಿಟ್ಟಿದ್ದಾರೆ. ಉತ್ತರದ ಕೊನೆ ಭಾಗದಲ್ಲಿ ಕಾಲಂ ಬಾಕ್ಸ್ ಎಲ್ಲ ರೈಸ್ ಆಗಿಬಿಟ್ಟಿದೆ, ಭೂಮಿಯಿಂದ ಏಳೇಳು ಅಡಿ ಹೈಟ್ ಮಾಡಿಬಿಟ್ಟಿದ್ದಾರೆ. ಲೋನ್ ಇವತ್ತು ಆಗಬೇಕು ಅವ್ರಿಗೆ, ಹೋಗಿದ್ದಾರೆ ಬ್ಯಾಂಕ್ ಹತ್ರ, ಲೋನ್ ರಿಜೆಕ್ಟ್ ಆಗಿಬಿಟ್ಟಿದೆ ಅವ್ರಿಗೆ. ಕಾರಣ ಗೊತ್ತಿಲ್ಲ ಅವ್ರಿಗೆ. ಆಗ ನನಗೆ ಫೋನ್ ಮಾಡಿದ್ರು, ಸರ್ ಈ ಥರ ನಮ್ಮದು ಪ್ರಾಬ್ಲಮ್ ಆಗಿದೆ, ಲೋನ್ ಎಲ್ಲ ಆಗುತ್ತೆ ಅಂದರು, ನಾವು ನಮ್ಮ ಹತ್ರ ಇರೋ ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಿದ್ದೀರಿ, ಬಂಡವಾಳ ಎಲ್ಲ, ಇನ್ನೇನಿದ್ರು ಬ್ಯಾಂಕಿಂದ ಬಂದಿದ್ರಲ್ಲಿ ನಾವು ಕಂಪ್ಲೀಟ್ ಮಾಡಬೇಕು, ಬ್ಯಾಂಕ್ ಅವ್ರು ಈಗ ಸಾಯಂಕಾಲ ನಾಲ್ಕು ಗಂಟೆಗೆ ಹೋಗಿದ್ರೆ ನಿಮ್ಮದು ರಿಜೆಕ್ಟ್ ಆಗಿದೆ ಅಂತ ಇದ್ದಾರೆ, ಏನು ಸರ್ ಮಾಡೋದು ಅಂದರು. ಆಗ ನನಗೆ ನೀವು ವಿಸಿಟಿಂಗ್ ಕರೆಸ್ತೀನಿ ಅಂತ ಹೇಳಿದ್ರಲ್ಲ ಸರ್ ಅಂದರೆ, ಇಲ್ಲ ಸರ್ ಆಮೇಲೆ ಕರ್ಸೋಣ, ಒಂದು ಸ್ವಲ್ಪ ಆದಮೇಲೆ ಕೆಲಸ ಅಂತ ಹೇಳಿದ್ರು. ಸರಿ ಯಾವ ರೀತಿ ಮಾಡಿದ್ದೀರಾ ಹೇಳಿ ಸರ್ ಅಂದರೆ, ಆಗ ಅವರು ನನಗೆ ಒಂದು ಪ್ಲ್ಯಾನ್ ಬರೆದು ಕಳಿಸಿದ್ರು. ನೋಡ್ರಿ, ಉತ್ತರ ಮಧ್ಯ ಉತ್ತರದ ಕಡೆ ಭಾಗ ಅಂದರೆ ಉತ್ತರಕ್ಕೆ ಟಚ್ ಆಗಿ ಶೆಡ್ ಮಾಡಿದ್ದಾರೆ, ದಕ್ಷಿಣ ಪೂರ್ತಿ ಖಾಲಿ, ಅಲ್ಲಿ ಮನೆಯೆಲ್ಲ ತೋಟದಲ್ಲಿ ಕಟ್ತಾ ಇರೋದವರು, ದಕ್ಷಿಣ ಪೂರ್ತಿ ಖಾಲಿ ಬಿಟ್ಟಿದ್ದಾರೆ. ಆಗ ನಾನೇನು ಹೇಳಿದೆ ಅಂದರೆ, ನೋಡಿ ಸರ್ ಇದು ನಿಮಗೆ ಇನ್ನೂ ಈಗ ಇದು ಈಗ ಟೀಸರ್ ನಿಮಗೆ ಇದು ಇನ್ನೂ ಸ್ಟಾರ್ಟಿಂಗು, ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಆರ್ಥಿಕವಾಗಿ ಸಿಕ್ಕಾಪಟ್ಟೆ ತುಂಬ ಹೊಡೆತ ಬೀಳ್ತದೆ. ಯಾವುದೇ ಕಾರಣಕ್ಕೂ ನಾರ್ತಲ್ಲಿ ಕೊನೆ ಭಾಗದಲ್ಲಿ ನೀವು ಶೆಡ್ ಕಟ್ತು ಅಂದರೆ ಅಲ್ಲಿಗೆ ಫೈನಾನ್ಷಿಯಲಿ ಅಲ್ಲಿ ಮುಗೀತು ಕೆಲಸ. ಹಾಗಾಗಿ ನಾರ್ತ್ ಕೊನೆ ಭಾಗದಲ್ಲಿ ಟಚ್ ಮಾಡಿ ಯಾವುದೇ ಕಾರಣಕ್ಕೂ ಶೆಡ್ಗಳು ಮಾಡಿದ್ರೆ ಅಲ್ಲಿ ಅವ್ರು ಸತ್ರು ಅಂತ ಅರ್ಥ. ಅವ್ರೇನು ಹೇಳ್ತಾ ಇದಾರೆ ಅಂದರೆ ಈ ಕಡೆ ಉಲ್ಲಾಮ ಇಡ್ಬೋದಾ ಏನೇನೋ ಹೇಳ್ತಾರೆ. ಏನೇ ಮಾಡಿದ್ರು ನಮಗೆ ನಾರ್ತ್ ಭಾರ ಬಿತ್ತು, ನಾರ್ತ್ ಹೈಟ್ ಆಯಿತು. ನೀವು ಶೆಡ್ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಕುರಿ ಶೆಡ್ಡು ಮತ್ತು ದನಗಳು ಶೆಡ್ ಮಾಡ್ತಾ ಇರ್ತೀರ, ಅದು ಗೊತ್ತಿರೋ ಒಬ್ಬ ಎಕ್ಸ್ಪರ್ಟ್ನ ಕರೆಸಿ ಒಂದೇ ಒಂದು ಅವ್ರ ಹತ್ರ ಒಂದು ಒಂದು ವಿಸಿಟಿಂಗ್ ಮಾಡ್ಸೋಣ, ಅವ್ರ ಕೈಲಿ ಒಂದು ಅಭಿಪ್ರಾಯ ಕೇಳೋಣ ಅಂತ ಯಾರಿಗೂ ಬರಲ್ಲ. ನೀವು ಯಾವಾಗ ಬರ್ತೀರಾ ಅಂದರೆ ನೋಡ್ರಿ, ಈ ಥರ ಏನಾದರೂ ಪ್ರಾಬ್ಲಮ್ ಆದರೆ ಇಮ್ಮಿಡಿಯೇಟ್ಲಿ ಆವಾಗ ಜ್ಞಾಪಿಸ್ಕೊಂತೀರಾ, ಓ ಅವತ್ತು ಅವ್ರು ಹೇಳಿದ್ರು ನಾನು ಫೋನ್ ಮಾಡಬೇಕಾಗಿತ್ತು, ಕರೆಸ್ಬೇಕಾಗಿತ್ತು ಅಂತ. ಅಷ್ಟೊತ್ತಿಗೆ ಏನಾಗುತ್ತೆ, ನಿಮ್ಮ ಹತ್ರ ಇರೋ ಎಲ್ಲ ಇನ್ವೆಸ್ಟ್ಮೆಂಟು ಅಲ್ಲಿ ಡೆಡ್ ಆಗಿರುತ್ತೆ. ಅವಾಗ ಕರ್ಸಿದ್ರು ಒಂದೇ, ಬಿಟ್ಟರು ಒಂದೇ, ನಾವು ಬಂದರೆ ಏನು ಮಾಡೋಕ್ಕಾಗಲ್ಲ. ಆದರೆ ಮುಂದಿನ ಸರಿಪಡಿಸ್ಬೋದು. ನೀವು ಅಲ್ಲಿ ತನಕ ಮಾಡಿರೋ ಇನ್ವೆಸ್ಟ್ಮೆಂಟು ರಿಟರ್ನ್ ಬರಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾರ್ಯಾರು ಹೊಸ್ದಾಗಿ ಮಾಡ್ತೀರಾ, ಪ್ರತಿಯೊಂದು ಕೆಲಸಕ್ಕೂ ಅವ್ರದ್ದೇ ಆದಂಥ ಒಂದು ಎಕ್ಸ್ಪರ್ಟ್ ಇರ್ತಾರೆ, ಅವ್ರ ಅಭಿಪ್ರಾಯ ತಗೊಳ್ಳಿ. ಆವಾಗ ನಿಮಗೆ ನೀಟಾಗಿ ಬರುತ್ತೆ, ಎಲ್ಲೂ ತೊಂದರೆ ಆಗಲ್ಲ. ಜೀವನದಲ್ಲಿ ಓಡ್ತಾ ಇರಬೇಕು ನಾವು, ನಿಧಾನವಾಗಿ ನಡೆಯೋದೆಲ್ಲ ಇರಬಾರ್ದು. ಇದು ಓಡ್ತಾ ಇರೋ ಪ್ರಪಂಚ. ನಾವು ಓಡಿದ್ರೇ ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ರಿಲೇಷನಲ್ಲಿ ನಮಗೊಂದು ಬೆಲೆ. ಹಾಗಾಗಿ ನೀವು ಯಾವ ಕೆಲಸನ ಮಾಡಿ, ಅದಕ್ಕೆ ಸಂಬಂಧಪಟ್ಟವ್ರೊಬ್ರು ಎಕ್ಸ್ಪರ್ಟ್ ಇರ್ತಾರೆ, ಅವ್ರದ್ದೊಂದು ಒಪಿನಿಯನ್ ತಗೊಳ್ರಿ, ಆಗ ನಿಮಗೆ ತುಂಬ ಪಾಸಿಟಿವ್ ಆಗಿ ರಿಸಲ್ಟ್ ಬರ್ತಾ ಇರುತ್ತೆ. ಈಗ ನಮಗೆ ಕುರಿ ಶೆಡ್ ಆಗಲಿ ಹಸುಗಳ ಶೆಡ್ ಆಗಲಿ ಎಲ್ಲಿ ಬರಬೇಕಪ್ಪ ಅಂದರೆ ನೋಡ್ರಿ, ಇದು ನಮ್ಮ ಮನೆ ಇರುತ್ತಲ್ವಾ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ. ನೋಡ್ರಿ, ಇದು ಪಶ್ಚಿಮದ ಗೋಡೆ ಏನಿದೆಯಲ್ವಾ, ಇದ್ರ ಸ್ಟ್ರೈಟ್ ದಾರಕ್ಕೆ ಹಾಕ್ಕೊಬೇಕು ನಾವು. ಅಂದರೆ ಈ ರೀತಿ ಮನೆಗೆ ಮಿನಿಮಮ್ ಆರಡಿ ಜಾಗ ಬಿಡಬೇಕು. ಮನೆಯಿಂದ ಮಿನಿಮಮ್ ಆರಡಿ ಜಾಗ ಬಿಟ್ಟು ಪಶ್ಚಿಮ ಪಶ್ಚಿಮ ವಾಯುವ್ಯದಲ್ಲಿ ಮಾಡಬೇಕು. ನಾನು ನಿಮಗೆ ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಏನು ಹೇಳಿದ್ದೀನಿ ಅಂದರೆ ನಿಮಗೆ ಪಶ್ಚಿಮ ವಾಯುವ್ಯದಲ್ಲಿ ಏನಿರುತ್ತೆ ಅದು ಜಾಸ್ತಿ ಆಗ್ತಾ ಇರುತ್ತೆ ಅಂತ ಹೇಳಿದ್ದೀನಿ. ಮೊದಲನೇ ಸರಿ ವಿಡಿಯೋ ನೋಡ್ತಾ ಇದ್ದರೆ ನಂದು ಇನ್ನೂ ಬೇರೆ ಬೇರೆ ವಿಡಿಯೋ ಇದೆ ನೋಡಿ. ನಮಗೆ ಈ ದೇವಮೂಲೆ, ಆಗ್ನೇಯ, ನೈಋತ್ಯ ಮೂಲೆ ಇವು ಎಲ್ಲದಕ್ಕಿಂತ ವಾಯುವ್ಯ ಮೂಲೆ ತುಂಬ ಇಂಪಾರ್ಟೆಂಟ್ ಜಾಗ. ಅಲ್ಲಿ ನೀವು ಏನು ಬಿಡ್ತೀರಾ ಜಾಸ್ತಿ ಆಗ್ತಾ ಇರ್ತದೆ. ಬೇಕಾದರೆ ನಿಮ್ಮ ನಿಮ್ಮ ಮನೇಲಿ ನೋಡ್ಕೊಳ್ರಿ, ವಾಯುವ್ಯದಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಏನು ಇಟ್ಟಿರ್ತೀರ ಮನೆ ಒಳಗಡೆ ಜಾಸ್ತಿ ಇರುತ್ತೆ. ಅದೇ ರೀತಿ ನಿಮ್ಮ ಸೈಟಲ್ಲಿ ಪಶ್ಚಿಮ ವಾಯುವ್ಯದಲ್ಲಿ ಇವಾಗ ಮನೆ ಪಕ್ಕದಲ್ಲಿ ಸ್ಲಿಪ್ಪರ್ ಬಿಟ್ಟು ನೋಡಿ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ನೀವು ನೆಗೆಟಿವನ್ನ ಇಡಿ, ಪಾಸಿಟಿವನಲ್ಲಿ ಇಡಿಯಲ್ಲಿ ನೀವು ಒಂದಿಟ್ಟರೆ ನಾಲ್ಕು ಆಗ್ತಾ ಇರುತ್ತೆ. ಹಾಗಾಗಿ ನಮಗೆ ಹಸುವಿನ ಶೆಡ್ ಆಗಲಿ ಕುರಿ ಶೆಡ್ ಆಗಲಿ ನೋಡ್ರಿ ಪಶ್ಚಿಮ ವಾಯುವ್ಯದಲ್ಲಿ ಬರಬೇಕು. ಪಶ್ಚಿಮ ವಾಯುವ್ಯದಲ್ಲಿ ಬಂದರೆ ಇದು ತುಂಬ ಅನುಕೂಲ. ಹಸುಗಳು ಚೆನ್ನಾಗಿರ್ತವೆ, ಕುರಿಗಳು ಅಷ್ಟೇ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ನಮಗೆ ಎಂಟ್ರಿ ಎಲ್ಲಿ ಮಾಡಬೇಕಪ್ಪ ಅಂದರೆ ನೋಡ್ರಿ ಪೂರ್ವ ಈಶಾನ್ಯದಿಂದ, ಯಾಕೆಂದರೆ ನಾವು ಅದನ್ನು ಹೈಟ್ ಮಾಡಿರ್ತೀರಿ, ಹತ್ತಬೇಕು. ಪೂರ್ವ ಈಶಾನ್ಯದಿಂದ ಎಂಟ್ರಿ ಮಾಡಬೇಕು ಮತ್ತು ಉತ್ತರ ಈಶಾನ್ಯದಿಂದ ಎಂಟ್ರಿ ತೊಗೊಬೋದು. ಈ ಎರಡರಲ್ಲಿ ಯಾವುದಾದ್ರೂ ತೊಗೊಳ್ಳಿ. ಮತ್ತು ನಮಗೆ ಉತ್ತರದಲ್ಲಿ ನಮ್ಮ ಕುರಿ ಶೆಡ್ ಆಗಲಿ ಮತ್ತು ದನಗಳ ಶೆಡ್ ಆಗಲಿ ಉತ್ತರ ಆದಮೇಲೆ ನಮಗೆ ಕಾಂಪೌಂಡ್ಗೆ ಕಡಿಮೆ ಅಂದರೂ ಆರಡಿ ಇರಬೇಕು. ಇನ್ನೂ ಒಂದ್ಸರಿ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಿಂದ ವಾಯುವ್ಯಕ್ಕೆ ಹಸು ಶೆಡ್ ಆಗಲಿ ಕುರಿ ಶೆಡ್ ಆಗಲಿ ಬರಬೇಕು. ನಮ್ಮ ಮನೆಯಿಂದ ಮಿನಿಮಮ್ ನಾಲ್ಕರಿಂದ ಆರು ಅಡಿ ಶೆಡ್ಗೆ ನಮ್ಮ ಮನೆಗೆ ಮಧ್ಯ ಜಾಗ ಇರಬೇಕು. ಮತ್ತು ನೋಡ್ರಿ, ಈ ಶೆಡ್ ಆದಮೇಲೆ ನಮ್ಮ ಕಾಂಪೌಂಡ್ಗೆ ಮಿನಿಮಮ್ ಎಂಟು ಅಡಿ ಜಾಗ ಬಿಡಬೇಕು. ಏನಕ್ಕೆ ಅಂದರೆ ಇದು ವಾಯುವ್ಯ ಗಾಳಿ ಇಲ್ಲಿ ಹೆಂಗೆ ನುಗ್ಗುತ್ತೆ ಅಷ್ಟು ಚೆನ್ನಾಗಿ ಅವು ಬೆಳವಣಿಗೆ ಆಗ್ತಾ ಇರ್ತವೆ. ಇನ್ನು ಶೆಡ್ಡಲ್ಲಿ ಹಸುಗಳೇ ಆಗಲಿ ಕುರಿಗಳೇ ಆಗಲಿ ಮ್ಯಾಕ್ಸಿಮಮ್ ಪೂರ್ವಕ್ಕೆ ಮುಖ ಮಾಡಿ ಇರೋ ಥರ ಮಾಡಿ, ನೀರನ್ನು ಈಶಾನ್ಯದಿಂದ ಉತ್ತರ ಈಶಾನ್ಯ ಇಲ್ಲ ಅಂದರೆ ಪೂರ್ವ ಈಶಾನ್ಯದಿಂದ ಹೊರಗಡೆ ಹೋಗೋ ಥರ ಮಾಡಿ ಉಪಯೋಗಿಸಿದಂಥ ನೀರುಗಳು. ಮತ್ತು ಉತ್ತರದಿಂದ ಮತ್ತು ಪೂರ್ವದಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಒಳಗಡೆ ಬರಬೇಕು. ದಕ್ಷಿಣ ಪಶ್ಚಿಮ ಅದಕ್ಕಿಂತ ಒಂಚೂರು, ಯಾಕಂದರೆ ಈಕ್ವಲ್ ಇರೋ ಥರ ಮಾಡ್ತಾರೆ ಎಲ್ಲರೂ, ಇರಲಿ ಒಂದೇ ಒಂಚೂರು ದಕ್ಷಿಣ ಪಶ್ಚಿಮ ಗಾಳಿ ಬೆಳಕು ಒಳಗಡೆ ಕಡಿಮೆ ಬರಲಿ, ಪೂರ್ವ ಮತ್ತು ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬರೋ ಥರ ಇದ್ದರೆ ಅವನು ತುಂಬ ಚೆನ್ನಾಗಿರ್ತವೆ. ಅವು ಚೆನ್ನಾಗಿತ್ತು ಅಂದರೆ ನಾವು ಚೆನ್ನಾಗಿದ್ದಾಗೇ. ಮತ್ತು ಇನ್ನೊಂದೇನಪ್ಪ ಅಂದರೆ ಎಲ್ಲರೂ ಈಗ ಶೆಡ್ ಮಾಡಬೇಕಾದ್ರೆ ಈ ಈ ಥರ ಶೇಪಲ್ಲಿ ಮಾಡ್ತೀರಾ, ಶಿಖರದ ಥರ. ಅದು ಯಾವ ರೀತಿ ಮಾಡಬೇಕಪ್ಪ ಅಂದರೆ ನೋಡ್ರಿ, ಇದು ಪೂರ್ವ ಪಶ್ಚಿಮ ಅಲ್ವಾ, ನೀವು ಈ ಥರ ಡೈರೆಕ್ಷನಲ್ಲಿ ಶೆಡ್ ಮಾಡಿರ್ತೀರ, ಓಕೆನಾ. ಇಲ್ಲೇನಾಗುತ್ತೆ, ಈ ಥರ ಶೇಪ್ ಹೆಂಚು ಕೊಟ್ಟಿರ್ತೀರ, ಹೆಂಚಾಗಲಿ ಶೀಟಾಗಲಿ ಕೊಡ್ತೀರ. ನಾವು ಇದನ್ನು ಯಾವ ರೀತಿ ಕೊಡಬೇಕಪ್ಪ ಅಂದರೆ, ಇದು ಬರೀ ಕುರಿ ಶೆಡ್ಡು ಮತ್ತು ಹಸುಗಳ ಶೆಡ್ಗೆ ಅಂತಲ್ಲ, ನೀವು ಮನೆ ಕಟ್ಟಿದ್ರು ಅಷ್ಟೇ ಈ ಥರ ಏನು ಶೇಪ್ ಕೊಡ್ತೀರಲ್ವಾ ನೋಡ್ರಿ, ಇದು ಪೂರ್ವ ಅಂತ ಇಟ್ಕೊಳ್ಳಿ, ಇದು ಪಶ್ಚಿಮ. ಈ ಪೂರ್ವ ಇರೋ ಅಂಥ ಸ್ಲೋಪ್ ಏನು ಕೊಡ್ತೀರಲ್ವಾ, ಶೀಟ್ ಆಗಲಿ ಹೆಂಚಾಗಲಿ, ಇವಾಗ ಇದು ಇಲ್ಲಿಂದ ಇಲ್ಲಿಗೆ ಹದಿನೈದು ಅಡಿ ಇದೆ ಅಂದರೆ ಇದು ಹದಿನೈದು ಅಡಿ ಇರೋ ಥರ ಕೊಟ್ಟಿರ್ತೀರ, ಎಲ್ಲರೂ ಇದೇ ಥರನೇ ಮಾಡೋದು. ಆದರೆ ಇದು ಪೂರ್ವಕ್ಕೆ ಹದಿನೈದು ಅಡಿ, ಇದು ಇದು ಎರಡು ಹದಿನೈದು ಅಡಿ ಇದ್ದಾಗ ಈ ಪೂರ್ವಕ್ಕಿರೋದು ಒಂದು ಎರಡು ಮೂರು ಇಂಚು ಉದ್ದ ಕೊಡಬೇಕು. ಅಂದರೆ ನೋಡ್ರಿ, ಇದು ಇಲ್ಲಿಂದ ಹದಿನೈದೂವರೆ ಅಂತ ಇಟ್ಕೊಳ್ಳಿ, ಪಾಯಿಂಟ್ ಸಿಕ್ಸ್ ಇದು ಹದಿನೈದುವರೆ ಅಡಿ ಇದ್ದರೆ ಇದು ಪಶ್ಚಿಮಕ್ಕಿರೋದು ಹದಿನೈದು ಅಡಿ ಇರಬೇಕು. ಮತ್ತು ಇದು ಏನು ಈಕ್ವಲ್ ಡೌನ್ ಇದೆ ಅಲ್ವಾ, ಇದೊಂದು ಸ್ವಲ್ಪ ಜಾಸ್ತಿ ಡೌನ್ ಇರಬೇಕು. ಪೂರ್ವಕ್ಕೆ ಉತ್ತರಕ್ಕೆ ಬರ್ತಕ್ಕಂಥ ಸ್ಲೋಪು ನೋಡ್ರಿ, ಇವಾಗ ಇದು ಉತ್ತರ ದಕ್ಷಿಣ ನಾವು ಶೆಡ್ ಮಾಡ್ಕೊಂಡಿದ್ದೀರಿ. ಈ ಶೇಪಲ್ಲಿ ಬಂದಾಗ ಈ ಕಡೆಗೆ ಬರ್ತಕ್ಕಂಥ ಸ್ಲೋಪು ಹದಿನೈದುವರೆ ಅಡಿ ಬಂದರೆ ಇದು ಹದಿನೈದು ಅಡಿ ಬರಬೇಕು. ಇದು ಉದ್ದ ಜಾಸ್ತಿ ಇರುತ್ತೆ, ಪೂರ್ವಕ್ಕಾಗಲಿ ಉತ್ತರಕ್ಕಾಗಲಿ ಉದ್ದ ಜಾಸ್ತಿ ಇರುತ್ತೆ. ಮತ್ತು ಇದು ಉದ್ದ ಅರ್ಧ ಅಡಿ ಕಡಿಮೆ ಇರೋ ಥರ, ಅರ್ಧ ಅಡಿ ಅಂತಲ್ಲ ಒಂದು ಇಂಚಾದರೂ ನಮಗೆ ಪೂರ್ವ ಉತ್ತರ ಬರ್ತಕ್ಕಂಥದ್ದು ಉದ್ದ ಇರಬೇಕು. ಮತ್ತು ಇದು ಹಿಂಗೆ ಈಕ್ವಲ್ ಆಗಿ ತೊಗೊಂಡಾಗ ನಮಗೆ ಇದು ಒಂಚೂರು ಜಾಸ್ತಿ ಡೌನ್ ಇರಬೇಕು ನಮಗೆ. ನೋಡ್ರಿ, ಇದು ಒಂಚೂರು ಜಾಸ್ತಿ ಡೌನು, ಪೂರ್ವ ಉತ್ತರ ಡೌನ್ ಇರೋ ಥರ ಬಂದಾಗ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತದೆ. ಆರೋಗ್ಯವಾಗಿಯೂ ಅಷ್ಟೇ, ಆರ್ಥಿಕವಾಗಿಯೂ ಅಷ್ಟೇ. ಅವು ಚೆನ್ನಾಗಿದ್ದಾಗ ನಾವು ಚೆನ್ನಾಗಿರ್ತೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀರಿ. ಇದ್ರ ಬಗ್ಗೆ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ಅದನ್ನು ನಾನು ಮತ್ತೆ ನಿಮಗೆ ಉತ್ತರ ಕೊಡೋಂಥ ಪ್ರಯತ್ನ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಈ ಹಸು ಶೆಡ್ಡು ಮತ್ತು ಈ ಕುರಿ ಶೆಡ್ಗಳದ್ದು ಒಂದು ಹಂತದ ತನಕ ನಾನು ಇದು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ನಂಬರ್ ಇರುತ್ತೆ, ಡೈರೆಕ್ಟಾಗಿ ಫೋನ್ ಮಾಡಿ. ಅಲ್ಲಿ ಏನಾಗುತ್ತೆ ಅಂದರೆ ಒಂದು ಹಂತದ ತನಕ ಮಾತ್ರ ನಾನು ಶೆಡ್ಡನ್ನು ನೋಡ್ದಿರ, ಅಲ್ಲಿರೋ ಜಾಗನ, ಆ ಎನರ್ಜಿನ ನೋಡ್ದಿರ, ಆ ಡಿಗ್ರಿ ನೋಡ್ದಿರ ಒಂದು ಹಂತದ ತನಕ ನಾನು ಫೋನಲ್ಲೇ ಹೇಳ್ಬೋದು. ಅದಕ್ಕಿಂತ ವ್ಯಾಪ್ತಿ ಇನ್ನೊಂಚೂರು ಜಾಸ್ತಿ ಆಯಿತು ಅಂದರೆ ನಾನು ನಿಮ್ಮ ಜಾಗನೇ ನೋಡಿರಲ್ಲ, ನಿಮ್ಮ ಶೆಡ್ ಏನು ಡೈರೆಕ್ಷನಲ್ಲಿದೆ, ಯಾವ ಡಿಗ್ರಿಯಲ್ಲಿದೆ, ಭೂಮಿ ಯಾವ ಕಡೆ ಡೌನ್ ಇದೆ. ಈಗ ನೋಡಿ ನಿಮ್ಮ ಜಾಗದಲ್ಲಿ ಎಲ್ಲಿ ಬೋರ್ವೆಲ್ ಇದೆ, ಬಾವಿ ಇದೆಯಾ, ಮತ್ತು ಈ ತೋಟದಲ್ಲೆಲ್ಲ ರಾಜಕಾಲುವೆ ಇರುತ್ತೆ, ಅಂದರೆ ಏನಂತಾರೆ ಅದಕ್ಕೆ, ನೀರು ಹರಿಯೋದಕ್ಕೆ ದೊಂಗ್ರ ಅಂತೀರಿ ನಾವು ಹಳ್ಳಿ ಭಾಷೆಯಲ್ಲಿ, ಅದೆಲ್ಲ ಇರುತ್ತೆ. ಅದನ್ನೆಲ್ಲ ಅಬ್ಸರ್ವ್ ಮಾಡಬೇಕು. ಅದನ್ನೆಲ್ಲ ನೋಡ್ದಿರ ನಾನು ಫೋನಲ್ಲಿ ಹೇಳೋಕ್ಕಾಗಲ್ಲ. ಏನೋ ಸಣ್ಣ ಪುಟ್ಟ ಪ್ರಶ್ನೆ ಆದರೆ ಖಂಡಿತವಾಗೂ ಫೋನ್ ಮಾಡಿ, ನಾನು ಫೋನಲ್ಲೇ ತಿಳಿಸೋ ಅಂತ ಪ್ರಯತ್ನ ಪಡ್ತೀನಿ. ಅದಕ್ಕೆ ಮೀರಿದ್ದು ನಾನು ಸೈಟ್ ವಿಸಿಟಿಂಗೇ ಮಾಡಬೇಕು. ಯಾಕೆ ಅಂದರೆ ನಾನು ಹೇಳಿದ ಮೇಲೆ ಅದು ಸತ್ಯ ನಡಿಲೇಬೇಕು, ಇಲ್ಲ ನಾನು ಹೇಳೋಕ್ಕೆ ಹೋಗ್ಬಾರ್ದು. ಯಾಕೆಂದರೆ ನಾನು ಜಾಗನೇ ನೋಡ್ದಿದ್ದು ಹೇಳೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ತಿಳ್ಕೊತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಶೆಡ್ ಮಾಡಬೇಕು, ದನಗಳು ಈಗ ಸುಮಾರು ಒಂದು ಎರಡು ಹೊಸ ಇರುತ್ತೆ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರಿಗೆ ಖಂಡಿತವಾಗೂ ಹೆಲ್ಪ್ ಆಗುತ್ತೆ. ಅವರು ಚೆನ್ನಾಗಿ ಯಾರೋ ಒಬ್ರು ನಮ್ಮ ಫ್ಯಾಮಿಲಿನೋ ನಮ್ಮ ಫ್ರೆಂಡ್ಸೋ ಯಾರೋ ಒಬ್ರು ಚೆನ್ನಾಗಿರಲಿ. ಈಗ ನಾವು ಹಸುಗಳು ಮೇಯಿಸ್ತಾ ಇಲ್ಲ ಮತ್ತು ಕುರಿ ಶೆಡ್ ಇಲ್ಲ ಬೇಡ, ಯಾರು ಮೇಯಿಸ್ತಾ ಇದ್ದಾರಲ್ವ, ಯಾರು ಅದನ್ನು ಇನ್ನೂ ದೊಡ್ಡದು ಮಾಡಬೇಕು ಅಂತ ಇದ್ದಾರೆ, ಅವ್ರಿಗೆ ನಾವು ಈ ವಿಡಿಯೋನ ಶೇರ್ ಮಾಡಿದಾಗ ಅವ್ರಿಗೊಂದು ಐಡಿಯಾ ಬರುತ್ತೆ. ನಮ್ಮ ಫ್ಯಾಮಿಲಿಯಲ್ಲಿ ಯಾರೋ ಒಬ್ರು ಚೆನ್ನಾಗಿದ್ರೆ ನಮಗೂ ತುಂಬ ಖುಷಿ ಆಗುತ್ತಲ್ವ, ನಮ್ಮವರೊಬ್ಬರು ಕುರಿ ಶೆಡ್ ಮಾಡಿದಾರಪ್ಪ, ಹಸು ಶೆಡ್ ಮಾಡಿದಾರೆ ಅಂದರೆ ಎಷ್ಟು ಖುಷಿ ಆಗುತ್ತೆ. ಅದೇ ರೀತಿ ಅವ್ರಿಗೆ ಇದೊಂದು ವಿಡಿಯೋ ನೀವು ಫಾರ್ವರ್ಡ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.